ಡಬಲ್ ರೋಡ್ ಸರ್. ನಮ್ಮ ಚಿಂತಾಮಣಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಾಹೇಬರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸರ್, ನಮ್ಮ ಕೋ- ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಎಸ್ ಪಿ ಸಾಹೇಬರು, each and every person to person sir, ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಗೆ ಒಳ್ಳೆ ಫೇತ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಇತ್ತು. ಇವಾಗ ಒನ್ ಕ್ರೋರ್ ಪರ್ಸೆಂಟ್ ಬಂದಿದೆ. ನಾವು ಎಷ್ಟು ಜನ ಕೇಳಿದ್ದೀವೋ ಬೆಳಗ್ಗೆ ಮಧ್ಯಾಹ್ನದಿಂದ ಒಂದು ಹತ್ರ ಹತ್ರ ಒಂದು ನನ್ನ ಪ್ರಕಾರ ಹತ್ತು ಸಾವಿರ ಜನ ಕೇಳಿದ್ದೀನಿ. I have given a very very good opinion and very good ಇದು ಮಾಡಿದ್ದೀನಿ. ತುಂಬ ಸಂತೋಷ ಸರ್.
ಸರ್, ನಿಮ್ಮದು ಹೋಗಿರೋದು ಒಡವೆ ಎಲ್ಲ ಸಿಕ್ಕಿದೆಯಾ?
ಸರ್, ಎಲ್ಲ ಇದೆ ಸರ್, ಹಂಡ್ರೆಡ್ ಕರೆಕ್ಟಾಗಿದೆ
ಚೆಕ್ ಮಾಡ್ಕೊಳ್ಳಿ ಒಂದ್ಸರಿ. ಅಲ್ಲ ಅಲ್ಲ, ನೋಡಿ ನೀವು.
ಎಷ್ಟು ಮೌಲ್ಯ ಆಗ್ಬೋದು ಸರ್ ಅದು?
ಸರ್. ಏಯ್ಟಿ ಇವತ್ತು ಏಯ್ಟಿ ಗ್ರಾಮ್ಸ್ ಚೇಂಜ್ ಇವತ್ತು ಒಂದು ಟೆನ್ ಲ್ಯಾಕ್ಸ್ ಮೇಲಾಗುತ್ತೆ sir, nine lakhs ten lakhs ಮೇಲೆ ಇವತ್ತಿನ ಪ್ರೈಸ್. ಹಾಂ, ಇವತ್ತು ಪ್ರೈಸ್ಗೆ ಆವಾಗ ಒಂದು ಸೆವೆನ್ ಚೇಂಜ್ ಆಗ್ತಾ ಇತ್ತು ಸರ್, ಇವಾಗ ಹನ್ನೊಂದು ಹತ್ತು ಚಿಲ್ಲರೆ ಆಗುತ್ತೆ ಸರ್.
ಚೆಕ್ ಮಾಡಿ, ಹಾಗೆ ಇಟ್ಕೊಳ್ಳಿ.